A one T V news Chintamani ವೀಕ್ಷಕರಿಗೆ ಸ್ವಾಗತ. ದೊಡ್ಡಕೊಂಡ್ರಹಳ್ಳಿ ಗ್ರಾಮದಲ್ಲಿ ಸಿನಿ ಪಾಲಿಟಿಕ್ಸ್ ವತಿಯಿಂದ ಕ್ರೀಡಾಕೂಟ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಗ್ರಾಮೀಣ ಭಾಗದ ಯುವಕರಿಗೆ ಕ್ರೀಡಾ ಸ್ಫೂರ್ತಿಯನ್ನ ತುಂಬಿದರೆ ರಾಷ್ಟ್ರಮಟ್ಟದಲ್ಲಿ ಯುವ ಕ್ರೀಡಾಪಟುಗಳು ಹೆಚ್ಚಾಗಿ ಕಂಡುಬರ್ತಾರೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರು ಚಿಂತಾಮಣಿ ತಾಲೂಕಿನ ದೊಡ್ಡಕೊಂಡ್ರಹಳ್ಳಿ ಗ್ರಾಮದಲ್ಲಿ ಸಿನಿ ಪಾಲಿಟಿಕ್ಸ್ ವತಿಯಿಂದ ನಡೆದ ಕ್ರೀಡಾಕೂಟ ಕಾರ್ಯಕ್ರಮದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಎಸ್ ಗ್ರಾಮದಲ್ಲಿ ಸಿನಿ ಪಾಲಿಟಿಕ್ಸ್ ನ್ಯೂಸ್ ಚಾನೆಲ್ ವತಿಯಿಂದ ಇಂದು ಕಬಡ್ಡಿ, ವಾಲಿಬಾಲ್, ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಜಿಟಿ ನಿಟ್ಟಾಲಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಭಾಗಿಯಾಗಿದ್ದು, ದೀಪ ಬೆಳಗಿಸಿ ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರು ಗ್ರಾಮೀಣ ಭಾಗಗಳ ಕ್ರೀಡೆಗಳ ಬಗ್ಗೆ ಪ್ರಸ್ತಾಪ ಮಾಡಿದರು. ಗ್ರಾಮೀಣ ಭಾಗದ ಯುವ ಜನರಿಗೆ ಉತ್ತಮ ಕ್ರೀಡಾಂಗಣದ ವ್ಯವಸ್ಥೆ ಇರುವುದಿಲ್ಲ, ಆದರೂ ಹೊಲ ಗದ್ದೆಗಳಲ್ಲಿ ಎಲ್ಲ ಕ್ರೀಡೆಗಳ ಆಟಗಳು ಆಡಿ ಎಲ್ಲರ ಗಮನವನ್ನ ಸೆಳೆಯುತ್ತಾರೆ. ಗ್ರಾಮೀಣ ಭಾಗದಲ್ಲಿ ಯುವ ಜನರಿಗೆ ಉತ್ತಮ ಪ್ರೋತ್ಸಾಹ ನೀಡಿದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಲು ಸಾಧ್ಯವಾಗಲಿದೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಎಸ್ಪಿ ಕುಶಾಲ್ ಚೌಕ್ಸೆ, ಇತ್ತೀಚೆಗೆ ಯುವ ಜನತೆಗೆ ಹೆಚ್ಚಾಗಿ ಮೊಬೈಲ್ ಚಟಕ್ಕೆ ಒಳಪಟ್ಟು ಕ್ರೀಡಾ ಆಸಕ್ತಿಯನ್ನ ಕಳೆದುಕೊಳ್ಳುತ್ತಿದ್ದಾರೆ. ಆದರೆ ಪ್ರತಿಯೊಬ್ಬರೂ ಕ್ರೀಡೆಗಳಲ್ಲಿ ಹೆಚ್ಚಾಗಿ ಭಾಗಿ ಆರೋಗ್ಯದ ಕಡೆ ಗಮನವನ್ನ ಕೊಡಬೇಕು ಎಂದು ಅರಿವು ಮೂಡಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರು ಸ್ಮಶಾನ, ಕ್ರೀಡಾಂಗಣ ವಸತಿಗಳನ್ನು ಕಲ್ಪಿಸಿಕೊಡಬೇಕು ಎಂದು ಮನವಿ ಮಾಡಿದ್ದು, ಆದಷ್ಟು ಬೇಗ ಸಮಸ್ಯೆಗೆ ಮುಕ್ತಿ ಕಲ್ಪಿಸಿಕೊಡುವುದಾಗಿ ಭರವಸೆ ನೀಡಿದರು. ಇದೇ ವೇಳೆ ಸಿನಿ ಪಾಲಿಟಿಕ್ಸ್ ವಾಹಿನಿಯ ಡಿಕೆ ಹಳ್ಳಿ ಸತೀಶ್, ದತ್ತಾತ್ರೇಯ, ವಂಶಿತ್ ರೆಡ್ಡಿ, ಚಿಂತಾಮಣಿ ತಾಲೂಕಿನ ಇಒ ಆನಂದ್, ಗ್ರಾಮಾಂತರ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್, ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ಅಧಿಕಾರಿ ಶಿವಣ್ಣ ಸೇರಿದಂತೆ ಗ್ರಾಮದ ಹಿರಿಯ ಮುಖಂಡರು ಮತ್ತಿತರರು ಭಾಗಿಯಾಗಿದ್ದರು.
ಇದ್ರೂ ಕೂಡ ಚಿನ್ನದ ಪದಕಗಳನ್ನ ನೋಡಬೇಕು ಅಂದ್ರೆ ಕೇವಲ ಬೆರಳೆಣಿಕೆಯಷ್ಟು ಮಾತ್ರ ಇರಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಾಗಿ ಆ, ನಾನು ಕೂಡ ಕ್ರೀಡಾ ಇಲಾಖೆಯಲ್ಲಿ ಆಯುಕ್ತರಾಗಿ ಕೆಲಸ ಮಾಡಿದೆ. ಆ ಸಂದರ್ಭದಲ್ಲಿ ಒಂದು ಸ್ಕೀಮನ್ನು ತಂದಿದ್ರು. ಮಕ್ಕಳಲ್ಲಿ ನಾವು ದೈಹಿಕವಾಗಿ ಪರೀಕ್ಷೆ ಮಾಡಿದಾಗ ನಾವು ಅವನಿಗೆ ಕಬಡ್ಡಿ ಆಡಕ್ಕೆ ಬರಲ್ಲ ಅಂತನ್ನ ಕಬಡ್ಡಿಗೆ ಪ್ರೋತ್ಸಾಹ ಕೊಡಿಸ್ತೀವಿ, ರನ್ನಿಂಗ್ ರೇಸ್ ಆಡಕ್ಕೆ ಆಗಲ್ಲ ಅಂತನ್ನ ಓಡು ಅಂತ ಹೇಳ್ತೀವಿ, ಈ ತರ ಎಲ್ಲ ಇರುತ್ತೆ. ಅದಕ್ಕೆ ಮಕ್ಕಳ ದೈಹಿಕ ಪರೀಕ್ಷೆಯನ್ನು ಮಾಡಿ ಅವರು ಯಾವುದಕ್ಕೆ ಫಿಟ್ನೆಸ್ ಇರ್ತಾರೆ ಅನ್ನೋದನ್ನ ಗುರುತು ಮಾಡಿಕೊಂಡು ಅದರಲ್ಲೇನೆ ಅವ್ರನ್ನ ನಾವು ಕ್ರೀಡಾ ಶಾಲೆಗಳನ್ನ ತೆರೆದು ಅದರಲ್ಲೇನೆ ಅವ್ರನ್ನ ಮುಂದುವರಿಸ್ಲಿಕ್ಕೆ ಹೇಳಿದ್ರೆ ಅವರು ನಿಜವಾಗೂ ಕೂಡ ಒಂದು ಸಾಧನೆ ಮಾಡಲಿಕ್ಕೆ ಆಗುತ್ತೆ. ಹಾಗಾಗಿ ಇನ್ನೂ ನಾವು ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಇದೆ. ಸೊ ಹಾಗಾಗಿ ಈ ಕ್ರೀಡೆಯಲ್ಲಿ ಭಾಗವಹಿಸೋದ್ರಿಂದ ವೈಯಕ್ತಿಕ ಲಾಭಗಳು ಬಹಳ ಇರುತ್ತೆ. ಹೇಗಿರುತ್ತೆ ಅಂದ್ರೆ ನಮ್ಮ ಪರ್ಸನಾಲಿಟಿ ಇದೆಯಲ್ಲ, ಫಿಸಿಕಲ್ ಫಿಟ್ನೆಸ್ ಬರುತ್ತೆ. ಯಾರಿಗೆ? ಇದರಲ್ಲಿ ಭಾಗವಹಿಸ್ತಕ್ಕಂಥವ್ರಿಗೆ ಮಾನಸಿಕವಾಗಿ ಸದೃಢರಾಗ್ತಾರೆ. ಆಮೇಲೆ ಜೀವನದಲ್ಲಿ ಆ, ಸೋಲು ಮತ್ತು ಗೆಲುವನ್ನ ಸಮರ್ಪಕವಾಗಿ ಸ್ವೀಕಾರ ಮಾಡುವಂತ ಗುಣಗಳು ಬೆಳೀತವೆ. ಕೆಲವು ಮಕ್ಕಳಿಗೆ, ಯುವಕರಿಗೆ ಮನೆಗಳಲ್ಲಿ ಏನಾದ್ರೂ ಹೇಳಿದ್ರೆ ಸಾಕು ಸಿಟ್ಟು ಮಾಡ್ಕೊಳ್ತವೆ, ತಂದೆ ತಾಯಿಗಳಿಗೆ ವಿರುದ್ಧವಾಗಿ ಮಾತಾಡೋಂಥದ್ದನ್ನ ನಾವು ಕಾಣ್ತೀವಿ. ಆಮೇಲೆ ಯಾವ್ದನ್ನು ಒಪ್ಪಲ್ಲ, ಸರಿ ಹೇಳಿರೋ ಒಪ್ಪಲ್ಲ, ತಪ್ಪು ಹೇಳಿರೋ ಒಪ್ಪಲ್ಲ, ಆ ತರ ಇರುತ್ತೆ. ಆದ್ರೆ ಈ ತರದಲ್ಲಿ ಯಾವಾಗ ಗುಂಪು ಆಟಗಳಲ್ಲಿ ಭಾಗವಹಿಸ್ತಾರೋ ಇದರಲ್ಲಿ ಸಹಭಾಗಿತ್ವ ಬರುತ್ತೆ, ತಾಳ್ಮೆ ಬರುತ್ತೆ, ಗೆದ್ದಾಗ ನಲಿಯಕ್ ಬರುತ್ತೆ, ಸೋತಾಗ ಕುಗ್ಬಾರ್ದು ಅನ್ನೋದು ಗೊತ್ತಾಗುತ್ತೆ. ಇದೊಂಥರ ಇಂಡೈರೆಕ್ಟ್ಲಿ ಬಹಳಷ್ಟು ಜೀವನಕ್ಕೆ ಪಾಠಗಳು ಬರುತ್ತೆ. ನೀವು ಗಮನಿಸ್ಬೋದು, ಬಹಳಷ್ಟು ಕ್ರೀಡಾಪಟುಗಳು ಯಾರ್ಯಾರು ಇರ್ತಾರೆ ಅವ್ರು ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷ ವಯಸ್ಸಾದ್ರೂ ಕೂಡ ಫಿಟ್ ಆಗಿರ್ತಾರೆ ಅವರು. ಅಂದ್ರೆ ಅವ್ರದ್ದು ಜೀವನ ಶೈಲಿನೇ ಆಗಿರುತ್ತೆ. ಯಾವುದೇ ದುರಭ್ಯಾಸಕ್ಕೆ ಹೋಗಲ್ಲ, ಬೆಳಿಗ್ಗೆ ಎದ್ದು ಬಿಸಿ ಬಿಸಿ ಊಟ ಮಾಡ್ತಾರೆ, ಎಷ್ಟು ನಡಿಲಿಕ್ಕೆ ಸಾಧ್ಯ ನಡೀತಾರೆ, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡ್ತಾರೆ, ಬಂದು ಆರಾಮ್ಸೆ ಯಾವ್ದು ಇದಿಲ್ದಂಗೆ ಮಲಗ್ತಾರೆ. ಹಾಗಾಗಿ ಇವೆಲ್ಲದನ್ನು ನಾವು ಅಳವಡಿಸ್ಕೊಂಡ್ರು ಮಾತ್ರ ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ವಿದ್ಯಾರ್ಥಿಗಳು ಕೂಡ ಅಷ್ಟೇ, ಓದೋದು ಒಂದು ಭಾಗ ಆದ್ರೆ ಇದನ್ನ ನೀವು ಮಾಡ್ಲೇಬೇಕು. ಯೋಗಾಸನಗಳನ್ನ ಮಾಡ್ಕೊಳ್ಳುವಂಥದ್ದು, ಎಕ್ಸರ್ಸೈಸ್ ಅನ್ನ ಮಾಡುವಂಥದ್ದು, ಜೊತೆಗೆ ಯಾವ್ದಾದ್ರು ಒಂದು ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ಳುವಂಥದ್ದು, ಇದನ್ನ ಮಾಡ್ಕೊಂಡ್ರೆ ನಮ್ಮ ಮುಂದಿನ ಜೀವನ ಏನಾಗುತ್ತೆ ಅಂದ್ರೆ ವೈಯಕ್ತಿಕವಾಗಿ ಬಹಳ ಹೆಲ್ಪ್ ಆಗುತ್ತೆ ನಿಮ್ಗೆ. ಸೊ ಹಾಗಾಗಿ ಇವತ್ತು ಆ, ಎಲ್ಲ ನಮ್ಮ ಜಿಲ್ಲೆಯವರೇ ಬಂದಿದ್ದಾರೆ ಅಥವಾ ಬೇರೆ ಬೇರೆ ಬಂದಿದ್ದಾರೆ?
ನಮ್ಮ ನಮ್ಮ ಕಡೆ ನಮ್ಮ ಕಡೆ.
ಇದು ಒಂದೇ ಊರಿನ ಆಟ ಅಂತ ಹೇಳ್ಬಿಟ್ಟು. ಹಾಗಾಗಿ ಸತೀಶ್ ಅವರು ಕೂಡ ನಮಗೆ ಒಂದೆರಡು ದಿನ ಮೊದಲೇ ತಿಳಿಸಿದ್ರು ಈ ತರ ಬರಲೇಬೇಕು ಕಾರ್ಯಕ್ರಮಕ್ಕೆ ಅಂತೇಳಿ. ಹಾಗಾಗಿ ಎಷ್ಟೇ ಕೆಲಸದ ಒತ್ತಡ ಇದ್ರೂ ಕೂಡ ಅಷ್ಟು ಅಭಿಮಾನದಿಂದ ಕರೆದಿದ್ದಕ್ಕೆ ಇವತ್ತು ನಮಗೆ ಈ ಗ್ರಾಮಕ್ಕೆ ಭೇಟಿ ಕೊಡುವಂತ ಒಂದು ಇದು ಬಂತು. ಇಲ್ಲದೆ ಇದ್ರೆ ಈ ಗ್ರಾಮಕ್ಕೆ ಭೇಟಿ ಕೊಡ್ತಿದ್ವಿ ಎಲ್ಲೋ ಗೊತ್ತಿಲ್ಲ. ಈ ಗ್ರಾಮಕ್ಕೆ ಇವತ್ತು ಭೇಟಿ ಕೊಡ್ತಕ್ಕಂಥ ಒಂದು ಅವಕಾಶ ನೋಡಿ, ನಮ್ಮ ಜಿಲ್ಲೆಯಲ್ಲಿ ಮೂರು ಪಿಲ್ಲರ್ಸ್ ಅಲ್ಲ, ಜಿಲ್ಲಾಧಿಕಾರಿಗಳು, ವರಿಷ್ಠಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿ ಅವರು ಒಂದೇ ವೇದಿಕೆಯಲ್ಲಿ ಮೂರು ಜನ ಬಂದಿರತಕ್ಕಂಥದ್ದು ಎಲ್ಲ ಕೆಲಸದ ಒತ್ತಡದಲ್ಲಿಯೂ ಕೂಡ ಈ ಗ್ರಾಮಕ್ಕೆ ಒಂದು ತುಂಬಾ ಇದು ಬಂದಿದೆ. ನಾವು ಮೂರು ಜನ ಬಂದಿದ್ದು ನಮಗೂ ಕೂಡ ಒಂದು ಸಂತೋಷವನ್ನ ತಂದಿದೆ. ಹಾಗಾಗಿ ಸತೀಶ್ ಅವರ ಒಂದು ನೇತೃತ್ವದಲ್ಲಿ ಈ ಕ್ರೀಡಾಕೂಟಗಳು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಸಾಗಲಿ. ಯಾಕೆಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಕ್ ಹೋದ್ರೂ ಅದು ಸರಳ ಇರಲ್ಲ, ಗೊತ್ತಾಯ್ತಲ್ಲ. ಶಾಮಿಯಾನ ಹಾಕಿಸ್ಬೇಕು, ಚೇರ್ ಹಾಕಿಸ್ಬೇಕು, ಟೇಬಲ್ ಹಾಕ್ಬೇಕು, ಕಪ್ಸ್ಗಳನ್ನ ತಂದು ಕೊಡ್ಬೇಕು, ನೆಟ್ ತರಬೇಕು, ಹಿಂಗೆ ಬಹಳ ಶ್ರಮ ಇರುತ್ತೆ. ಅದರಿಂದ ನಾವೇನ್ ಬಂದು ಆಡ್ಬಿಡ್ತೀವಿ, ಗೊತ್ತಾಯ್ತಲ್ಲ. ಆಡಂಗ್ ಮಾಡ್ಲಿಕ್ಕೆ ಅದರಿಂದ ತುಂಬಾ ಶ್ರಮ ಇರುತ್ತೆ. ಆ ಶ್ರಮವನ್ನು ಅವರು ಪಾಪ ವೈಯಕ್ತಿಕವಾಗಿ ತೆಗೆದುಕೊಂಡು ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಈ ಗ್ರಾಮದಿಂದ ಏನು ಪ್ರಾರಂಭ ಆಗಿರ್ತಕ್ಕಂಥ ಕ್ರೀಡಾಕೂಟಗಳು ನಿಮ್ಮ ಸುತ್ತಮುತ್ತಲ ಗ್ರಾಮಗಳು, ಹೋಬಳಿ ಮಟ್ಟ, ಹಿಂಗೆ ಹಂತ ಹಂತವಾಗಿ ಮಾಡುವುದರ ಮೂಲಕ ಕ್ರೀಡೆಗೆ ಪ್ರೋತ್ಸಾಹವನ್ನು ನೀಡಿ ಕ್ರೀಡಾ ಪ್ರತಿಭೆಗಳನ್ನು ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಸಹಕಾರ ಇದೇ ರೀತಿ ಮುಂದುವರಿಲಿ, ನಿಮಗೆ ಒಳ್ಳೆಯದಾಗಲಿ. ಎಲ್ಲ ಗ್ರಾಮಸ್ಥರುಗಳಿಗೂ ಕೂಡ ನಾನು ಧನ್ಯವಾದಗಳು. ನಾನು ತಹಶೀಲ್ದಾರ್ ಅವರಿಂದ ಸರ್ಕಾರಿ ಭೂಮಿ ಇಲ್ಲಿ ಲಭ್ಯತೆ ಬಗ್ಗೆ ಪರಿಶೀಲನೆ ಮಾಡಿಕೊಂಡು ಪ್ರಸ್ತಾವನೆಯನ್ನು ತರಿಸ್ಕೊಳ್ತೀವಿ. ಇವರವರ ಮೂಲಕ ಎಷ್ಟು ಅವಶ್ಯಕತೆ ಇದೆ ಅಂತ ಹೇಳಿ ಹೇಳಿದ್ರೆ ಸ್ಮಶಾನ ಭೂಮಿ ಕೂಡ ನಾವು ಕಾಯ್ದಿರಿಸಲಿಕ್ಕೆ, ಭೂಮಿಯನ್ನ ಕಾಯ್ದಿರಿಸಲಿಕ್ಕೆ ಮಂಜೂರಾತಿಯನ್ನ ಮಾಡಿಕೊಡ್ತೀವಿ. ಹಾಗೆಯೇ ಆಶ್ರಯಕ್ಕೂ ಕೂಡ ನಾವು ಜಾಗ ಮಂಜೂರು ಮಾಡಿಕೊಡೋದ್ರ ಬಗ್ಗೆ ಕ್ರಮ ವಹಿಸ್ತೀವಿ.